ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲದೆ
ಶಿಡ್ಲಘಟ್ಟ ನಗರದ ವಿಸ್ಡಮ್ ಶಾಲೆಯಲ್ಲಿ ಅಗ್ನಿಶಾಮಕ ದಳದ ವತಿಯಿಂದ ಬೆಂಕಿ ಅವಘಡಗಳ ಬಗ್ಗೆ ಪ್ರಾತ್ಯಕ್ಷಿಕೆ ಮತ್ತು ಜಾಗೃತಿ. ಶಿಡ್ಲಘಟ್ಟ ನಗರದ ವಿಸ್ಡಮ್ ಶಾಲೆಯಲ್ಲಿ ತಾಲೂಕು ಅಗ್ನಿಶಾಮಕ ದಳದ ಅಧಿಕಾರಿಗಳು ಮತ್ತು ಸಿಬ್ಬಂದಿಯಿಂದ ಬೆಂಕಿಯಿಂದ ಸಂಭವಿಸುವ ಅನಾಹುತಗಳು, ಅದರ ಬಗ್ಗೆ ವಹಿಸಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಪ್ರಾತ್ಯಕ್ಷಿಕೆ ಮೂಲಕ ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸಿದರು. ನಂತರ ಶಾಲಾ ಆವರಣದಲ್ಲಿ ನಡೆದ ಬೆಂಕಿ ಆರಿಸುವ ನಾನಾ ಹಂತಗಳನ್ನು ಮಕ್ಕಳಿಗೆ ಪ್ರದರ್ಶನ ನೀಡಿದಲ್ಲದೆ, ಬೆಂಕಿ ಆರಿಸುವ ಯಂತ್ರದ ಪರಿಚಯ, ಬೆಂಕಿ ಆರಿಸುವ ವಿಧಿ ವಿಧಾನಗಳನ್ನು ತೋರಿಸಿಕೊಟ್ಟರು. ಇನ್ನು ಈ ಸಂದರ್ಭದಲ್ಲಿ ಅಗ್ನಿಶಾಮಕ ಠಾಣಾಧಿಕಾರಿ ಕದಿರಪ್ಪ, ಸಿಬ್ಬಂದಿಗಳಾದ ಮುನಿಕೃಷ್ಣ, ಎಂ ರಕ್ಷಿತ್, ಹರೀಶ್, ಸಿದ್ದಪ್ಪ, ಅಶೋಕ್ ಸೇರಿದಂತೆ ಶಾಲೆಯ ಮುಖ್ಯ ಶಿಕ್ಷಕ ಹರಿಕೃಷ್ಣ, ಶಿಕ್ಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಇದರಲ್ಲಿರೋ ಪ್ರೆಷರ್ನ ನೋಡ್ಕೋಬೇಕು. ಇದರಲ್ಲಿ ಇದೆಯಲ್ಲ ರೆಡ್, ಗ್ರೀನು, ರೆಡ್, ಇದರಲ್ಲಿ ಪ್ರೆಷರ್ ನೋಡ್ಕೋಬೇಕು. ಈ ಮುಳ್ಳು ಬಂದು ಗ್ರೀನ್ ಕಲರ್ ಅಲ್ಲಿ ನಿಂತಿದೆ ಅಂದ್ರೆ ಮಿಡ್ಲಲ್ಲಿ ಅಥವಾ ಲಾಸ್ಟ್ ಡೆಡ್ ಎಂಡ್ ಅಲ್ಲಿ ಇದೆ ಅಂದ್ರೆ ಯೂಸ್ ಮಾಡಕ್ಕೆ ಆಗುತ್ತೆ. ಈ ಮುಳ್ಳು ಬಂದು ಈ ಕಡೆ ಲಾಸ್ಟ್ ಝೀರೋದಲ್ಲಿ ಇದೆ ಅಂದ್ರೆ ಈ ಸಿಲಿಂಡರ್ ಯೂಸ್ ಮಾಡಕ್ಕೆ ಬರೋದಿಲ್ಲ. ನಾವು ಇದನ್ನ ಪಾಸ್ ಮೆಥಡ್ ಅಂತ ಹೇಳ್ತೀವಿ. ಒಂದು ಪುಲ್ the pin, pin ಅನ್ನೋದನ್ನ ತೆಗಿಬೇಕು. ಮತ್ತೆ ಪಿನ್ ತೆಗೆದು ಪ್ರೆಸ್ ಮಾಡಿದ್ರೆ ಬರಲ್ಲ, ಅದಕ್ಕೊಂದು ಲಾಕ್ ಕೊಟ್ಟಿರ್ತಾರೆ, ಲಾಕ್ನು ಕೂಡ ಓಪನ್ ಮಾಡಬೇಕು. ಲಾಕ್ ಓಪನ್ ಮಾಡ್ಬಿಡಿ, ಸ್ವೀಸ್ ಇದನ್ನ ಪ್ರೆಸ್ ಮಾಡಬೇಕು. ಬೆಂಕಿ ಇದೆ ಅಂದ್ರೆ ಒಂದ್ ಕಾಲ್ ಮುಂದೆ ಈ ಪೊಸಿಷನ್ ಅಲ್ಲಿ ನಿಂತ್ಕೊಂಡು ಸ್ವೀಸ್ ಮಾಡಬೇಕು. ಸ್ವೀಸ್ ಮಾಡಿ ಬೆಂಕಿಗೆ ಎ ಎ ಅಂದ್ರೆ ಏಮ್ ಮಾಡಬೇಕು. ಏಮ್ ಮಾಡಿ ಪಿ ಅಂದ್ರೆ pull the pin, aim to the fire, squeeze ಮಾಡಿ. ಒಂದೇ ಕಡೆ ಸ್ವೀಸ್ ಮಾಡೋದಲ್ಲ, ಇವಾಗ ಬೆಂಕಿಯಲ್ಲಿ ಆಗ್ತಾ ಇದ್ರೆ ಹಿಂಗ್ ಹಿಡ್ಕೊಂಡು ಹಿಂಗೆ ನಿಂತ್ಕೊಳ್ಳೋದಲ್ಲ, ಆ ಕಡೆ ಈ ಕಡೆ ಸ್ವೀಪ್ ಮಾಡಬೇಕು. ಒಂದೇ ಹತ್ರ ಹೊಡಿತಾ ಇದ್ರೆ ಬೆಂಕಿ ಆ ಕಡೆ ಹೋಗ್ತದೆ, ಇಲ್ಲ ಈ ಕಡೆ ಬರ್ತದೆ. ಸ್ವೀಪ್ ಮಾಡಿದ್ರೆ ಅಲ್ಲಿ ಪಾಸ್ ಮೆಥಡ್ ಅಪ್ಲೈ ಮಾಡಿ ನಾವು ಬೆಂಕಿನ ಆರಿಸ್ಬೋದು. ಅಲ್ಲಿ ತೋರಿಸ್ತಾರೆ ನಮ್ಮವ್ರೀಗ ಬಾಡ್ಲಿಕ್ಕೆ ಫೈರ್ ಮಾಡಿ ಸ್ವೀಸ್ ಮಾಡಿದಾಗ ಬೆಂಕಿನ ಆರಿಸ್ಬೋದು. ಕಾರಣಕ್ಕೂ ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲದೆ ಅದನ್ನ ಉಪಯೋಗ ಯಾವುದ್ರ ಬಗ್ಗೆನಾಗ್ಲಿ ನಾವು ಈಗ ಗೊತ್ತಿದೆ ಅಂದ್ರೆ ಬೆಂಕಿ ಯಾರು ಇಲ್ಲ, ನೀವೇ ತಗೊಳ್ಳಿ ಸಿಲಿಂಡ್ರು, ಪಿನ್ ಓಪನ್ ಮಾಡಿ.
ಗೋಣಿ ಚೀಲ ಅಥವಾ ಬೆಡ್ಶೀಟ್ ನ ನೆನೆಸ್ಕೋಬೇಕು ಫಸ್ಟ್. ನೆನೆಸ್ಕೊಂಡು ಬೆಂಕಿಗೆ ಆಪೋಸಿಟ್ ನಿಂತ್ಕೊಂಡು, ಗಾಳಿಗೆ ಆಪೋಸಿಟ್ ಮಖಕ್ಕೆ ಹೊಡಿತದೆ, ಗಾಳಿಗೆ ಆಪೋಸಿಟ್ ನಿಂತ್ಕೊಂಡು ಈ ರೀತಿ ಹಿಡ್ಕೊಂಡು ಮಖ ಸ್ವಲ್ಪ ಸೈಡ್ಗೆ ಇಟ್ಕೊಂಡು ಅದ್ರ ಮೇಲೆ ಹಾಕಿ ಬ್ಲಾಂಕೆಟಿಂಗ್ ಮಾಡ್ಬೇಕು. ಗ್ಯಾಸ್ ಅಥವಾ ಬಾಣ್ಲಿಲಿ ಯಾವ್ದಾದ್ರು ಬಾಂಡೆ ಪ್ಲೇಟ್ ಇರ್ತದೆ, ಅದ್ರ ಮೇಲೆ ಮುಚ್ಚಕ್ ಆಗದೆ ಇದ್ದಾಗ ಅದ್ರ ಮೇಲೆ ಬ್ಲಾಂಕೆಟಿಂಗ್ ಮಾಡೋದು. ಬಾಂಡೆ ಹಾಕಿ ಫೈರ್ ಹಾಕಿ ತೋರಿಸ್ತಾರೆ ಎಲ್ಲ. ಅಲ್ಲ ಸರ್, ಅರ್ಥ ಅರ್ಥ ಮಾಡಿ ಈ ಕಡೆ ಬಮ್ಮ, ಪುಟ್ಟ ಇನ್ನೂ ಈ ಕಡೆ
ಹಿಂದಕ್ಕೆ ಹೋಗ್ರಿ, ಹಿಂದಕ್ಕೆ ಹೋಗ್ರಿ, ಇನ್ನ ಹಿಂದಕ್ಕೆ. ಇಲ್ಲೇ ನಿಂತ್ಕೊ, ಡಬಲ್ ಲೈನ್ ಮಾಡ್ರಿ.
ಪುಲ್ the pin ಬೆಂಕಿಗೆ ಏನ್ ಮಾಡ್ಬೇಕು ಫಸ್ಟ್? ನಾವು ಗಾಳಿ ನೋಡ್ಕೋಬೇಕು. ಅದಕ್ಕೆ ಏನ್ ಮಾಡಿ ಪ್ರೆಸ್ ಮಾಡೋದಷ್ಟೇ. ಹಿಂಗೆ ಪ್ರೆಸ್ ಮಾಡಿದ್ರೆ, ಸ್ವೀಪ್ ಮಾಡಿದ್ರೆ ಬೆಂಕಿ ಅನ್ನೋದು ಆಫ್ ಆಗುತ್ತೆ. ಗೋಣಿ ಚೀಲ ಅಥವಾ ಬೆಡ್ಶೀಟ್ನ ನೆನೆಸ್ಕೋಬೇಕು ಫಸ್ಟ್. ನೆನೆಸ್ಕೊ ನೆನೆಸ್ಕೊಂಡು ಬೆಂಕಿ ನಾವು ಗಾಳಿಗೆ ಆಪೋಸಿಟ್ ಇರ್ಬೇಕು. ಗಾಳಿ ಕಡೆ ನಿಂತ್ಕೊಂಡಿದ್ವಿ ಏನಾತಂದ್ರೆ ಬರೋದು ನಮ್ಗೆ ಮಖಕ್ಕೆ ಹೊಡಿತದೆ. ಗಾಳಿಗೆ ಆಪೋಸಿಟ್ ನಿಂತ್ಕೊಂಡು ಈ ರೀತಿ ಹಿಡ್ಕೊಂಡು ಮಖ ಸ್ವಲ್ಪ ಸೈಡ್ಗೆ ಇಟ್ಕೊಂಡು ಅದ್ರ ಮೇಲೆ ಹಾಕಿ ಬ್ಲಾಂಕೆಟಿಂಗ್ ಮಾಡ್ಬೇಕು. ಗ್ಯಾಸ್ ಅಥವಾ ಬಾಣ್ಲಿಲಿ ಯಾವ್ದಾದ್ರು ಬಾಂಡೆ ಪ್ಲೇಟ್ ಇರ್ತದೆ, ಅದ್ರ ಮೇಲೆ ಮುಚ್ಚಕ್ ಆಗದೆ ಇದ್ದಾಗ ಅದ್ರ ಮೇಲೆ ಬ್ಲಾಂಕೆಟಿಂಗ್ ಮಾಡೋದು ಗ್ಯಾಸ್ ಅಥವಾ ಇದಕ್ಕೆ. ಮತ್ತೆ ಬಿ ಡಿವೈಡ್ ಮಾಡೋಕ್ಕೂ ಆಗ್ಲಿಲ್ಲ ಅಂದಾಗ ಈ ರೀತಿ ಹಸಿರು ಮರಗಳನ್ನ ಅಲ್ಲೇ ಬರೀ ಹಸಿರು ಮರಗಳನ್ನ ನಿಂತ್ಕೊಂಡು ಈ ತರ ಬೆಂಕಿ ಉರಿತಿದೆಯಲ್ಲ ಅದ್ರ ಮೇಲೆ ಜೋರಾಗಿ ಈ ತರ ಹೊಡೆದಾಗ ಅಲ್ಲಿ ಫ್ರಾಕ್ಷನ್ ಆಫ್ ಸೆಕೆಂಡ್ ಗಾಳಿ ಕಟ್ಟಾಗಿ ಬೆಂಕಿ ಅನ್ನೋದು ಆಫ್ ಆಗ್ತದೆ.
ಏಯ್.
ಇದನ್ನ ಲಾಂಗ್ ಬ್ಲಾಸ್ಟ್ ಅಂತ ಕರೀತಾರೆ.
ನಿಮ್ಗೆ ಶಾರ್ಟ್ ಪ್ಯಾಂಟ್ ಅಥವಾ ಇದ್ದಾಗ ನಾವು ಇದನ್ನ ನಲವತ್ತಡಿ ಐವತ್ತಡಿಗೆ ಇಲ್ಲಿಂದಾನೆ ನೀರನ್ನ ಸಪ್ಲೈ ಮಾಡಿ ಬೆಂಕಿನ
ಫೈರ್ ಬಂದ್ರೆ ಓಡಾಕ್ತಾರೆ, ಡ್ಯಾನ್ಸ್ ಮಾಡ್ತಾರೆ.
ಅಂಡರ್ ಗ್ರೌಂಡ್ ಅಲ್ಲಿ.